Okay, hello ಎಲ್ಲರಿಗೂ, again welcome back to my channel. This is Pradeep of Maths Teacher. So ಇವತ್ತು ನಡೆದಂತಹ kartet 2024ರ paper 2ನ ಮ್ಯಾಥಮೆಟಿಕ್ಸ್ನ ಕೀ ಆನ್ಸರ್ಸ್ ಕೊಡ್ತಾ ಇದ್ದೀನಿ. ಸೊ ಕೆಲವೊಂದು ಕ್ವಶನ್ಸ್ಗಳಿಗೆ ಆನ್ಸರ್ ಕೊಡ್ತಾ ಇಲ್ಲ, ಸೊ ಅದು ಗೊತ್ತಿದ್ದರೆ ನೀವೇ ತಿಳಿಸ್ಕೊಡಿ. ಸೊ ಈಗ ಒಂದೊಂದಾಗಿ ಕ್ವಶನ್ಸ್ ನೋಡ್ಕೊಂಡು ಹೋಗೋದಾದರೆ, ಸೊ ಇದು ಮೊದಲನೇ ಕ್ವಶನ್ನು. ಮೊದಲನೇ ಕ್ವಶನ್ಗೆ answer 76 centimetre. So next, the mean age of 5 children, second ಕ್ವಶನ್ಗೆ answer 16. So next ಕ್ವಶನ್ಗೆ ಆನ್ಸರು 145. ಸೊ ನೆಕ್ಸ್ಟ್ ಕ್ವಶನ್ಗೆ ಆನ್ಸರ್ ಗೊತ್ತಿದ್ದರೆ ಹೇಳಿ. ಸೊ ನೆಕ್ಸ್ಟ್ ಕ್ವಶನ್ಗೆ ಆನ್ಸರು 128. ಸೊ ನೆಕ್ಸ್ಟು 99ಗೆ ಆನ್ಸರು 9. ನೆಕ್ಸ್ಟು 100ಗೆ ಆನ್ಸರು 90, first option. Next 101ಗೆ answer 25/36. Next ಒನ್ಗೆ answer 8. ಕೆಲವೊಂದು ಅಕಸ್ಮಾತ್ ಮಿಸ್ ಆಗಿದ್ದರೆ ನೀವೇ ಆನ್ಸರ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನೆಕ್ಸ್ಟು the positive value 109ಗೆ answer 3. Next first one. Next 4:1. Next 113ಗೆ 5/8. Okay, so ಬೇರೆ ಯಾವುದಾದ್ರೂ ಆನ್ಸರ್ಸ್ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ ಅನ್ನೋಂಥದ್ದು.